Hello everyone, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಡ್ಲಕ್ಕಿನ ಹೇಗೆ ಇಡೋದು ಅಂತ ತೋರಿಸ್ಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮೊದಲಿಗೆ ನಾವು ಒಂದು ತಟ್ಟೆನ ತಗೋಬೇಕು. ಅದು ಯೂಸ್ ಆಗಿರಬಾರ್ದು, ಹೊಸ ತಟ್ಟೆನೇ ಆಗಿರಲಿ, ಇಲ್ಲಾಂದರೆ ನಾವು ಯೂಸ್ ಮಾಡಿರಬಾರ್ದು. ಆ ಥರ ಒಂದು ತಟ್ಟೆನ ತಗೊಳ್ಳಿ. ನೆಕ್ಸ್ಟ್ ಇದಕ್ಕೆ ಅಕ್ಕಿನ ಹಾಕೋಬೇಕು. ಫಸ್ಟು ಅಕ್ಕಿನ ನಾವು ಅಳತೆ ಮಾಡಿಕೊಂಡೇ ಹಾಕೋಬೇಕಾಗುತ್ತೆ. ಇವಾಗ ಒಂದು ಸೇರು ಇಲ್ಲ ಐದು ಲೋಟ ಈ ಥರ ಹಾಕೋತಾರೆ. ನಾನು ಒಂದು ಲೋಟ ಹಾಕ್ಬಿಟ್ಟು ಐದು ಒಂದು ನಾಲ್ಕು ಹಿಡಿನ ಹಾಕೋತೀನಿ. ಆವಾಗ ಟೋಟಲಿ ಐದು ಆಗುತ್ತೆ. ಈ ಥರ ಲೆಕ್ಕ ಹಾಕ್ಕೊಂಡು ನೀವು ಅಕ್ಕಿನ ಹಾಕೋಬೇಕಾಗುತ್ತೆ. ನೋಡಿ, ಇವಾಗ ಟೋಟಲಿ ನಾನು ಐದಾಗಿದೆ. ಒಂದು ಲೋಟ ಮತ್ತು ನಾಲ್ಕು ಹಿಡಿ ಅಕ್ಕಿನ ಹಾಕ್ಕೊಂಡಿದ್ದೀನಿ. ಟೋಟಲಿ ಐದು ಐದು ಆಗಿದೆ. ನೆಕ್ಸ್ಟ್ ಇವಾಗ ಅದನ್ನು ಒಂದು ಸಮಕ್ಕೆ ಮಾಡ್ಕೋತಾ ಇದ್ದೀನಿ ಅಕ್ಕಿ ಎಲ್ಲನೂ. ನೆಕ್ಸ್ಟ್ ಇವಾಗ ನಾವು ಮೊದಲಿಗೆ ನಾವು ಏನೇ ಮಾಡಬೇಕು ಅಂತ ಹೇಳಿದ್ರೆ ವೀಳ್ಯದೆಲೆನ ಇಟ್ಟೇ ಮಾಡಬೇಕಾಗುತ್ತೆ. ನಾ ಅದಕ್ಕೋಸ್ಕರ ನಾನು ಇವಾಗ ವೀಳ್ಯದೆಲೆನ ತೊಗೋತಾ ಇದ್ದೀನಿ. ವೀಳ್ಯದೆಲೆ ಎರಡು ಇಲ್ಲಾಂದರೆ ನಾಲ್ಕು ಐದು ಈ ಥರ ಇಟ್ಕೋಬೋದು. ನೆಕ್ಸ್ಟ್ ಇದಕ್ಕೆ ನಾನು ಅಡಿಕೆನ ಇಟ್ಕೋತಾ ಇದ್ದೀನಿ. ಅಡಿಕೆನ ನಾನು ಮೂರು ಇಟ್ಕೋತಾ ಇದ್ದೀನಿ. ಟೋಟಲಿ ಐದು ಮತ್ತು ಮೂರು ಎಂಟಾಗುತ್ತೆ. ಅದಕ್ಕೋಸ್ಕರ ಕೌಂಟ್ ಮಾಡ್ಕೊಂಡೇ ಅದನ್ನು ಇಟ್ಕೋತಾ ಇದ್ದೀನಿ. ಬಟ್ಲಟ್ಕೆನಾರು ಇಟ್ಕೋಬೋದು, ಇಲ್ಲಾಂದರೆ ನಾರ್ಮಲಾಗಿ ಅಡಿಕೆ ಯೂಸ್ ಮಾಡ್ತಾರಲ್ಲ ಚೂರು ಅಡಿಕೆ, ಅದನ್ನಾರು ಇಟ್ಕೋಬೋದು. ನಿಮಗೆ ಯಾವುದು ಅನುಕೂಲ ಆಗುತ್ತೆ ಅದನ್ನೇ ಇಟ್ಕೊಳ್ಳಿ. ಬಟ್ಲಟ್ಕೆ ಇಟ್ಕೊಳ್ಳೋದ್ರಿಂದ ಒಳ್ಳೆಯದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಬಟ್ಲಟ್ಕೆನೇ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಎಲೆ ಮತ್ತು ಅಡಿಕೆನ ಇಟ್ಕೊಂಡಾದಮೇಲೆ ಅದಕ್ಕೆ ದಕ್ಷಿಣೆನ ಇಡಲೇಬೇಕಾಗುತ್ತೆ. ದಕ್ಷಿಣೆನೇ ಕೂಡ ಇಟ್ಕೊಂಡಿದ್ದೀನಿ. ಇಷ್ಟೇ ಇಡಬೇಕು ಅಂತ ಏನಿಲ್ಲ, ನಿಮಗೆ ಒಂದು ರೂಪಾಯಿ ಎರಡು ರೂಪಾಯಿ ಕಾಯಿನಾರೇ ಇಟ್ಕೋಬೋದು, ಇಲ್ಲಾಂದರೆ ಹತ್ತು ರೂಪಾಯಿ ನೋಟು ಎಷ್ಟಾಗುತ್ತೋ ಅಷ್ಟನ್ನೇ ಇಟ್ಕೋಬೋದು. ಇದನ್ನೇ ಇಟ್ಕೋಬೇಕು ಅಂತ ಏನಿಲ್ಲ. ಜೊತೆಗೆ ಒಂದು ಅರ್ಶಿನದ ಕೊನೆ ಮತ್ತು ಅರಿಶಿನ ಕುಂಕುಮನೂ ಕೂಡ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ನಾನು ಕೊಬ್ಬರಿನ ನಾನು ಅರ್ಧ ಹೋಳು ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಬಟ್ಲು ಥರ ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಹುರ್ಗೊಡ್ಲೆನಾರು ಹಾಕ್ಕೋಬೋದು, ಇಲ್ಲಾಂದರೆ ಈ ಥರ ಡ್ರೈ ಫ್ರೂಟ್ಸ್ನಾರು ಹಾಕ್ಕೋಬೋದು. ನಿಮಗೆ ಯಾವುದು ಅನುಕೂಲ ಆಗುತ್ತೆ ಅದನ್ನು ಹಾಕ್ಕೊಳ್ಳಿ. ನಾನು ಪೂರ್ತಿ ಡ್ರೈ ಫ್ರೂಟ್ಸ್ನೇ ಹಾಕೋತಾ ಇದ್ದೀನಿ. ಅದು ಚಿಕ್ಕದು ಕೊಬ್ಬರಿಕಾಯಿ ಹಾಕಿರೋದ್ರಿಂದ ನಾನು ಬರೀ ಡ್ರೈ ಫ್ರೂಟ್ಸ್ನೇ ಹಾಕಿಟ್ಕೋತಾ ಇದ್ದೀನಿ. ಇಲ್ಲಾಂದರೆ ಪೂರ್ತಿ ನಾವು ಕಡಲೆನಾದರೂ ಹಾಕಿಟ್ಕೋಬೋದು. ನೆಕ್ಸ್ಟ್ ಇದಕ್ಕೆ ಒಂದು ಅಚ್ಚು ಬೆಲ್ಲನೂ ಕೂಡ ಇಟ್ಕೋತಾ ಇದ್ದೀನಿ. ನೆಕ್ಸ್ಟ್ ಇವಾಗ ಇಷ್ಟೆಲ್ಲನೂ ಕೂಡ ಇಟ್ಕೊಂಡಾದಮೇಲೆ ನಾನು ತೆಂಗಿನಕಾಯಿನೂ ಕೂಡ ಇಟ್ಕೋತಾ ಇದ್ದೀನಿ. ತೆಂಗಿನಕಾಯಿನ ನಾವು ಇಡಲೇಬೇಕಾಗುತ್ತೆ, ಯಾಕಂದರೆ ಅದು ಪೂರ್ಣ ಫಲ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾವು ತೆಂಗಿನಕಾಯ ಏನೇ ಇಡಲಿಲ್ಲ ಅಂದರೂ ಕೂಡ ತೆಂಗಿನಕಾಯಿನ ಮಿಸ್ ಮಾಡದೆ ಇಡಬೇಕಾಗುತ್ತೆ. ಒಂದು ತೆಂಗಿನಕಾಯಿನೂ ಕೂಡ ಇಟ್ಕೊಂಡಿದ್ದೀನಿ.
ನೆಕ್ಸ್ಟು ಗೌರಿ ಬಿಚ್ಚೋಲೆ ಸಾಮಾನು ಅಂತ ಹೇಳ್ತಾರಲ್ಲ ಅದು, ಇದು ಎಲ್ಲ ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ. ಇದನ್ನು ಕೂಡ ಮಸ್ಟ್ ಆ್ಯಂಡ್ should ಇಡಲೇಬೇಕಾಗುತ್ತೆ ಗೌರಿ ಬಿಚ್ಚೋಲೆ ಸಾಮಾನು. ನೆಕ್ಸ್ಟು ಒಂದು ಬ್ಲೌಸ್ ಪೀಸ್ನ ಇಟ್ಕೋತಾ ಇದ್ದೀನಿ. ನೀವು ಸೀರೆ ಇಡ್ತೀನಿ ಅಂತ ಹೇಳಿದ್ರೆ ಸೀರೆನಾರು ಇಟ್ಕೋಬೋದು, ಇಲ್ಲ ಬ್ಲೌಸ್ ಪೀಸ್ ಇಟ್ಕೋತೀವಿ ಅಂತ ಹೇಳಿದ್ರೆ ಬ್ಲೌಸ್ ಪೀಸ್ನಾರು ಇಟ್ಕೋಬೋದು. ಯಾವುದಾದ್ರೂ ಸರಿ ಒಂದು ಸೀರೆ ಇಲ್ಲ ಬ್ಲೌಸ್ ಪೀಸ್, ಇಲ್ಲ ಸೀರೆನೂ ಇಟ್ಟು ಬ್ಲೌಸ್ ಪೀಸ್ನೂ ಕೂಡ ಕೆಲವರು ಇಡ್ತಾರೆ, ಹಾಗಾದರೂ ಕೂಡ ಮಾಡ್ಕೋಬೋದು. ನೆಕ್ಸ್ಟ್ ಇದಕ್ಕೆ ಒಂದು ಡಜನ್ ಬಳೆನೂ ಕೂಡ ಇಟ್ಕೋತಾ ಇದ್ದೀನಿ. ನೋಡಿ, ಇವಾಗ ಒಂದು ಡಜನು ಬಳೆನೂ ಕೂಡ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಇದಕ್ಕೆ ಎಲ್ಲನೂ ಕೂಡ ಇಟ್ಕೊಂಡಾಗಿದೆ. ನೆಕ್ಸ್ಟು ನಾವು ಹಣ್ಣುಗಳ್ನ ಇಡಲೇಬೇಕು. ಲಕ್ಷ್ಮಿಗೆ ಪ್ರಿಯವಾದಂಥ ಹಣ್ಣುಗಳ್ನ ನಾವು ತಟ್ಟೆಗೆ ಮಾತ್ರ ತುಂಬ್ತೀವಿ. ಇದಕ್ಕೆ ಕೆಲವರು ಇಡೋದಿಲ್ಲ, ಯಾಕಂದರೆ ತಟ್ಟೆಲಿ ಜಾಗ ಸಾಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಹಣ್ಣುಗಳ್ನ ಇಡೋದಿಲ್ಲ. ಆ ಥರ ತಪ್ಪನ್ನು ಮಾಡೋಕ್ಕೆ ಹೋಗಬೇಡಿ. ಹಣ್ಣನ್ನು ಕೂಡ ಇಡಲೇಬೇಕು. ಯಾವುದಾದ್ರೂ ಒಂದು ಮೂರು ಥರದ ಹಣ್ಣನ್ನು ನಾವು ಈ ಮಡ್ಲಕ್ಕಿಗೆ ಇಡಲೇಬೇಕಾಗುತ್ತೆ. ಇಲ್ಲ ಬಾಳೆಹಣ್ಣಿದ್ರೆ ಬಾಳೆಹಣ್ಣಾದರೂ ಒಂದು ಚಿಪ್ಪಿಡಿ, ಇಲ್ಲ ಅಂತ ಹೇಳಿದ್ರೆ ಈ ಥರ ಯಾವುದಾದ್ರೂ ಮೂರು ಥರ ಹಣ್ಣನ್ನು ಇಡಬೇಕಾಗುತ್ತೆ. ಈ ಥರ ಹಣ್ಣನ್ನು ಇಟ್ಕೊಂಡು ಅರೇಂಜ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಇವಾಗ ಎಲ್ಲನೂ ಕೂಡ ಇಟ್ಟಾಗಿದೆ. ಲಾಸ್ಟಿಗೆ ನಾನು ಹೂವನ್ನು ಕೂಡ ಇಟ್ಕೋತಾ ಇದ್ದೀನಿ. ಹೂವು ನಿಮಗೆ ಯಾವುದಿರುತ್ತೆ ಅದನ್ನು ಇಟ್ಕೊಳ್ಳಿ. ಒಂದು ಥರದಾರು ಇಟ್ಕೊಳ್ಳಿ, ಇಲ್ಲ ಮೂರು ಥರ ಹೂವು ಇಟ್ಟರೆ ಇನ್ನೂ ಒಳ್ಳೆಯದು. ನಾನು ಸದ್ಯಕ್ಕೆ ಇವಾಗ ಒಂಥರ ಹೂವನ್ನ ಇಟ್ಕೋತಾ ಇದ್ದೀನಿ. ನೋಡಿ, ಇವಾಗ ಮಡ್ಲಕ್ಕಿನ ಯಾವ ಥರ ತುಂಬೋದು ಅಂತ ತೋರಿಸ್ಕೊಡ್ತೀನಿ. ಇಷ್ಟೇ ಮಡ್ಲಕ್ಕಿಗೆ ನಾವು ಇಡುವಂಥದ್ದು. ಇಷ್ಟನ್ನು ಕೂಡ ಮಿಸ್ ಮಾಡ್ದೇ ನಾವು ಲಕ್ಷ್ಮಿಗೆ ಮಡ್ಲಕ್ಕಿನ ಇಡಬೇಕಾಗುತ್ತೆ. ವಿಡಿಯೋನ ನೋಡಿದ್ರಲ್ಲ, ಹೊಸದಾಗಿ ಮಾಡೋರ್ಗಂತೂ ತುಂಬಾ ಯೂಸ್ಫುಲ್ ಆಗುತ್ತೆ. ನೀಟಾಗಿ ಸಿಂಪಲಾಗಿ ನಾನು ಹೇಳ್ಕೊಟ್ಟಿದ್ದೀನಿ ಯಾವ ಥರ ಮಡ್ಲಕ್ಕಿನ ತುಂಬೋದು ಅಂತ. Thank you.